ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನ್ಯೂಸ್ ರಿಪೋರ್ಟರ್ ಅಯ್ಯನ. ಕಳೆದ ಇಪ್ಪತ್ತು ವರ್ಷಗಳಿಂದ ನಿಮಗೆ ನಿಜವಾದ ಮತ್ತು ರೋಚಕ ಸುದ್ದಿಗಳನ್ನು ತಲುಪಿಸುತ್ತಿದ್ದೇನೆ. ಇಂದು ನಾನು ತರುತ್ತಿರುವ ಸುದ್ದಿ ನಿಮ್ಮನ್ನು ಆಶ್ಚರ್ಯಗೊಳಿಸಿ ಯೋಚಿಸುವಂತೆ ಮಾಡುತ್ತದೆ. ಏಕೆಂದರೆ ಅಮೆರಿಕಾ ಸೇನೆಯು ವೆನೆಜುವೆಲಾದ ಮೇಲೆ ದಾಳಿ ಮಾಡಿ ಅಧ್ಯಕ್ಷ ನಿಕೋಲಾಸ್ ಮದುರೊ ಅವರನ್ನು ಬಂಧಿಸಿದ್ದು ಜಗತ್ತಿನ ರಾಜಕೀಯದಲ್ಲಿ ದೊಡ್ಡ ಬದಲಾವಣೆ ತಂದಿದೆ. ಆದರೆ ಇದು ಭಾರತಕ್ಕೆ ಹೇಗೆ ಪರಿಣಾಮ ಬೀರುತ್ತದೆ? ಇದರ ಹಿಂದಿನ ರಹಸ್ಯಗಳೇನು? ನಮ್ಮ ಆರ್ಥಿಕತೆಗೆ ಲಾಭವೋ ನಷ್ಟವೋ? ಇದನ್ನೆಲ್ಲ ತಿಳಿಯಲು ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಮತ್ತು ನಮ್ಮ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಮಾಡಿ. ಬೆಲ್ ಐಕಾನ್ ಒತ್ತಿ ನೋಟಿಫಿಕೇಶನ್ ಆನ್ ಮಾಡಿ. ಏಕೆಂದರೆ ನಾವು ಯಾವಾಗಲೂ ನಿಮಗೆ ನಿಜ ಸುದ್ದಿಗಳನ್ನು ಮೊದಲು ತಲುಪಿಸುತ್ತೇವೆ. ಸ್ನೇಹಿತರೆ, ಈ ಸುದ್ದಿ ನಿಮ್ಮನ್ನು ಚಿಂತನೆಗೆ ಹಚ್ಚುತ್ತದೆಯೇ? ಅಮೆರಿಕ ಏಕೆ ಇಷ್ಟು ದಿಟ್ಟ ನಿರ್ಧಾರ ತೆಗೆದುಕೊಂಡಿತು? ವೆನೆಜುವೆಲಾದ ತೈಲ ನಮ್ಮ ದೇಶಕ್ಕೆ ಹೇಗೆ ಸಂಬಂಧಿಸಿದೆ? ಇದರಿಂದ ಚೀನಾ ಮತ್ತು ರಷ್ಯಾ ಏನು ಕಳೆದುಕೊಳ್ಳುತ್ತವೆ? ಈ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡುತ್ತಿರುವುದು ಸಹಜ. ಯೋಚಿಸಿ ನೋಡಿ, ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತಾರರಂದು ಅಮೆರಿಕಾ ಸೇನೆಯು ವೆನೆಜುವೆಲಾದ ಮೇಲೆ ದಾಳಿ ಮಾಡಿ ಮದುರೊ ಅವರನ್ನು ಬಂಧಿಸಿದ್ದು ನಿಜವೇ? ಇದರ ಹಿಂದೆ ತೈಲದ ರಾಜಕೀಯವಿದೆಯೇ? ಭಾರತಕ್ಕೆ ಇದರಿಂದ ಯಾವ ಲಾಭಗಳು ಸಿಗಬಹುದು? ಇದನ್ನೆಲ್ಲ ತಿಳಿಯಲು ನೀವು ಕುತೂಹಲದಿಂದ ಕಾಯುತ್ತಿರುವಿರಲ್ಲವೇ? ಹೌದು, ಈ ಸುದ್ದಿ ಜಗತ್ತಿನ ರಾಜಕೀಯದಲ್ಲಿ ದೊಡ್ಡ ತಿರುವು ತಂದಿದೆ. ಈಗ ನೋಡೋಣ ಭಾರತದ ಪ್ರತಿಕ್ರಿಯೆಯನ್ನು. ಭಾರತದ ವಿದೇಶಾಂಗ ಸಚಿವಾಲಯ ಆಳವಾದ ಆತಂಕ ವ್ಯಕ್ತಪಡಿಸಿದೆ. ಸ್ಥಿತಿಯನ್ನು ಗಮನಿಸುತ್ತಿದ್ದೇವೆ ಎಂದು ಹೇಳಿದೆ. ಶಾಂತಿಯುತ ಮಾತುಕತೆಯ ಮೂಲಕ ಪರಿಹಾರ ಕಂಡುಕೊಳ್ಳಬೇಕು ಎಂದು ಸಲಹೆ ನೀಡಿದೆ. ಆದರೆ ಅಮೆರಿಕಾವನ್ನು ನೇರವಾಗಿ ಟೀಕಿಸಿಲ್ಲ. ಏಕೆಂದರೆ ನಮ್ಮ ದೇಶದ ಸ್ವತಂತ್ರ ನೀತಿ ಮತ್ತು ಅಮೆರಿಕಾದೊಂದಿಗಿನ ವ್ಯಾಪಾರ ಸಂಬಂಧಗಳನ್ನು ಗಮನದಲ್ಲಿಟ್ಟುಕೊಂಡಿದೆ. ಆದರೆ ಎಡಪಂಥೀಯ ಪಕ್ಷಗಳು ಇದನ್ನು ಅಮೆರಿಕಾ ದಾಳಿ ಎಂದು ಖಂಡಿಸಿ ಪ್ರತಿಭಟನೆಗೆ ಕರೆ ನೀಡಿವೆ. ನೀವು ಯೋಚಿಸಿ ನೋಡಿ, ಭಾರತ ಸರ್ಕಾರ ಏಕೆ ಇಷ್ಟು ಎಚ್ಚರಿಕೆಯಿಂದ ಪ್ರತಿಕ್ರಿಯಿಸಿದೆ? ಇದರ ಹಿಂದೆ ನಮ್ಮ ಆರ್ಥಿಕ ಹಿತಾಸಕ್ತಿಗಳಿದೆಯೇ? ಈಗ ನೋಡೋಣ ಆರ್ಥಿಕ ಪರಿಣಾಮಗಳನ್ನು. ಭಾರತಕ್ಕೆ ವೆನೆಜುವೆಲಾದಿಂದ ತೈಲ ಆಮದು ತುಂಬಾ ಕಡಿಮೆ, ಕೇವಲ ಸೊನ್ನೆ ಬಿಂದು ಮೂರು ಪ್ರತಿಶತ ಮಾತ್ರ. ಏಕೆಂದರೆ ಎರಡು ಸಾವಿರದ ಹತ್ತೊಂಬತ್ತರಿಂದ ಅಮೆರಿಕಾ ನಿಷೇಧಗಳಿಂದ ನಮ್ಮ ಕಂಪನಿಗಳು ಆಮದು ನಿಲ್ಲಿಸಿವೆ. ಆದ್ದರಿಂದ ನೇರ ತೊಂದರೆ ಇಲ್ಲ. ಆದರೆ ಜಗತ್ತಿನ ತೈಲ ಬೆಲೆ ಸ್ವಲ್ಪ ಏರಿದೆ. Brent sixty one sixty two dollar, W T I fifty eight dollar. ಆದರೆ ಇದು ತಾತ್ಕಾಲಿಕ. ಏಕೆಂದರೆ ಓಪೆಕ್ ಪ್ಲಸ್ ಉತ್ಪಾದನೆ ಸ್ಥಿರವಾಗಿದೆ. ದೀರ್ಘಕಾಲದಲ್ಲಿ ವೆನೆಜುವೆಲಾ ತೈಲ ಉತ್ಪಾದನೆ ಹೆಚ್ಚಿದರೆ ಬೆಲೆ ಇಳಿಯಬಹುದು. ನೀವು ಕೇಳಬಹುದು, ಇದರಿಂದ ಭಾರತಕ್ಕೆ ಲಾಭವೇನು? ಹೌದು, ನಮ್ಮ ಕಂಪನಿಗಳಾದ ಒಎನ್ಜಿಸಿ ವಿದೇಶ್ಗೆ ಒಂದು ಬಿಲಿಯನ್ ಡಾಲರ್ ಬಾಕಿ ಹಣ ಸಿಗಬಹುದು. ನಿಲ್ಲಿಸಿದ ಪ್ರಾಜೆಕ್ಟ್ಗಳು ಮತ್ತೆ ಶುರುವಾಗಬಹುದು. ಸಸ್ತಾ ತೈಲ ಸಿಗಬಹುದು. ಇದರಿಂದ ರಷ್ಯಾ ಮೇಲಿನ ಅವಲಂಬನೆ ಕಡಿಮೆಯಾಗಬಹುದು.
ನಿಮಗೆ ಗೊತ್ತೇ, ಭಾರತ ರಷ್ಯಾ, ಇರಾಕ್, ಸೌದಿ ಅರೇಬಿಯಾದಿಂದ ಹೆಚ್ಚು ತೈಲ ಆಮದು ಮಾಡುತ್ತದೆ. ವೆನೆಜುವೆಲಾ ಪಾಲು ಕಡಿಮೆಯೇ. ಆದರೆ ಈ ಬದಲಾವಣೆ ನಮ್ಮ ಚೌಕಾಶಿಯನ್ನು ಬಲಪಡಿಸಬಹುದು. ಈಗ ಇತರ ದೇಶಗಳ ಪರಿಣಾಮ ನೋಡೋಣ. ಚೀನಾಗೆ ದೊಡ್ಡ ಹೊಡೆತ, ಏಕೆಂದರೆ ಅದು ವೆನೆಜುವೆಲಾ ತೈಲದ ಪ್ರಮುಖ ಖರೀದಿದಾರ. ಅಮೆರಿಕಾ ನಿಯಂತ್ರಣದಿಂದ ಅದರ ಹೂಡಿಕೆಗಳು ತೊಂದರೆಗೆ ಸಿಲುಕುತ್ತವೆ. ಲ್ಯಾಟಿನ್ ಅಮೆರಿಕಾದಲ್ಲಿ ಚೀನಾ ಪ್ರಭಾವ ದುರ್ಬಲವಾಗುತ್ತದೆ. ರಷ್ಯಾ ಮತ್ತು ಇರಾನ್ ಮುಖ್ಯ ಮಿತ್ರ ಕಳೆದುಕೊಳ್ಳುತ್ತವೆ. ತೈಲ ರಫ್ತಿಗೆ ಪರೋಕ್ಷ ತೊಂದರೆ. ಶ್ಯಾಡೋ ಫ್ಲೀಟ್ ಸೀಸರ್ ಮುಂತಾದ ಅಪಾಯಗಳು. ಲ್ಯಾಟಿನ್ ಅಮೆರಿಕಾ ದೇಶಗಳಾದ ಬ್ರೆಜಿಲ್, ಮೆಕ್ಸಿಕೋ ಸಾರ್ವಭೌಮತ್ವ ಉಲ್ಲಂಘನೆ ಎಂದು ಖಂಡಿಸಿವೆ. ಜಗತ್ತಿನಲ್ಲಿ ಏಕಪಕ್ಷೀಯ ದಾಳಿಗಳು ಅಂತಾರಾಷ್ಟ್ರೀಯ ನಿಯಮಗಳನ್ನು ದುರ್ಬಲಗೊಳಿಸುತ್ತವೆ ಎಂಬ ಆತಂಕ ಹೆಚ್ಚಾಗಿದೆ. ತೈಲವು ರಾಜಕೀಯ ಆಯುಧವಾಗಿದೆ. ಸ್ನೇಹಿತರೆ, ಈ ಸುದ್ದಿ ನಿಮಗೆ ಹೇಗನಿಸುತ್ತದೆ? ಅಮೆರಿಕ ಈ ಕ್ರಮದಿಂದ ಜಗತ್ತಿನಲ್ಲಿ ತನ್ನ ಪ್ರಭುತ್ವವನ್ನು ಬಲಪಡಿಸುತ್ತಿದೆಯೇ? ಭಾರತ ಇದರಿಂದ ಲಾಭ ಪಡೆಯುತ್ತದೆಯೋ ಅಥವಾ ಅಪಾಯಗಳಿದೆಯೇ? ಈ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಮೂಡುತ್ತಿರುವುದು ಸಹಜ. ವೆನೆಜುವೆಲಾದಲ್ಲಿ ಮಧುರೋ ಸರ್ಕಾರದ ಅಧಿಕಾರದಲ್ಲಿ ಭ್ರಷ್ಟಾಚಾರ, ಮಾನವ ಹಕ್ಕುಗಳ ಉಲ್ಲಂಘನೆ ಮತ್ತು ಆರ್ಥಿಕ ಕುಸಿತದಿಂದ ಲಕ್ಷಾಂತರ ಜನರು ಬಡತನದಲ್ಲಿ ಬಳಲುತ್ತಿದ್ದರು. ಅಮೆರಿಕ ಇದನ್ನು ನಾರ್ಕೋ ಟೆರರಿಸಂ ಎಂದು ಕರೆದು ದಾಳಿ ಮಾಡಿತು. ಆದರೆ ಇದರ ಹಿಂದೆ ವೆನಿಜುವೆಲಾದ ದೊಡ್ಡ ತೈಲ ಸಂಪತ್ತು ಕೂಡ ಕಾರಣವೇ? ವೆನಿಜುವೆಲಾ ಜಗತ್ತಿನ ಅತಿದೊಡ್ಡ ತೈಲ ಸಂಗ್ರಹ ಹೊಂದಿದೆ. ಅದನ್ನು ಅಮೆರಿಕ ನಿಯಂತ್ರಣಕ್ಕೆ ತೆಗೆದುಕೊಂಡರೆ ಜಗತ್ತಿನ ತೈಲ ಬೆಲೆ ಹೇಗೆ ಬದಲಾಗುತ್ತದೆ? ನಮ್ಮ ಭಾರತಕ್ಕೆ ತೈಲ ಆಮದು ಹೇಗೆ ಪರಿಣಾಮ ಬೀರುತ್ತದೆ? ಭಾರತದ ತೈಲ ಆಮದು ವೈವಿಧ್ಯಮಯವಾಗಿದೆ. ರಷ್ಯಾ ನಲವತ್ತು ಪ್ರತಿಶತಕ್ಕಿಂತ ಹೆಚ್ಚು, ಮಧ್ಯಪ್ರಾಚ್ಯದಿಂದ ಬಹುಭಾಗ, ವೆನಿಜುವೆಲಾ ಕಡಿಮೆ. ಆದ್ದರಿಂದ ನಷ್ಟ ಕಡಿಮೆ. ಆದರೆ ಸ್ಥಿರತೆ ಬಂದರೆ ಲಾಭ ಹೆಚ್ಚು. ಒಎನ್ಜಿಸಿ ಮುಂತಾದ ಕಂಪನಿಗಳು ಪ್ರಾಜೆಕ್ಟ್ ಮತ್ತೆ ಶುರು ಮಾಡಬಹುದು. ಸಸ್ತ ಭಾರೀ ತೈಲ ಸಿಗಬಹುದು. ಇದು ನಮ್ಮ ರಿಫೈನರಿಗಳಿಗೆ ಸರಿಹೊಂದುತ್ತದೆ. ಅಮೆರಿಕ ಒತ್ತಡದಲ್ಲಿ ರಷ್ಯಾ ತೈಲ ಕಡಿಮೆ ಮಾಡಬಹುದು. ಸ್ನೇಹಿತರೆ, ಈ ಸುದ್ದಿ ನಿಮ್ಮನ್ನು ಆಶ್ಚರ್ಯಗೊಳಿಸಿದೆಯೇ? ಭವಿಷ್ಯದಲ್ಲಿ ಇದು ಹೇಗೆ ಬೆಳೆಯುತ್ತದೆ? ಭಾರತ ಏನು ಮಾಡಬೇಕು? ಈ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಕಾಡುತ್ತಿರುವಿರಲ್ಲವೇ? ಅಮೆರಿಕ ಡ್ರಗ್ ನೆಟ್ವರ್ಕ್ ತೆಗೆದುಕೊಳ್ಳುವುದು, ತೈಲ ಪಡೆಯುವುದು ಎಂದು ಹೇಳಿದೆ. ಆದರೆ ರಷ್ಯಾ, ಚೀನಾ, ಇರಾನ್ ಇದನ್ನು ಸಾರ್ವಭೌಮತ್ವ ಉಲ್ಲಂಘನೆ ಎಂದು ಟೀಕಿಸಿವೆ. ಲ್ಯಾಟಿನ್ ಅಮೆರಿಕಾ ದೇಶಗಳು ಖಂಡಿಸಿವೆ. ಆದರೆ ಶಕ್ತಿ ಪರಿಣಾಮ ಕಡಿಮೆ. ಭಾರತಕ್ಕೆ ಇದು ಅವಕಾಶವೇ? ನಮ್ಮ ಆರ್ಥಿಕತೆಗೆ ಸ್ವಲ್ಪ ತೊಂದರೆಯಷ್ಟೇ, ದೀರ್ಘಕಾಲದ ಲಾಭ. ಸ್ನೇಹಿತರೆ, ಈ ಸುದ್ದಿ ನಿಮಗೆ ಉಪಯುಕ್ತವಾಯಿತೇ? ಕಮೆಂಟ್ನಲ್ಲಿ ಹೇಳಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಾವು ಮುಂದಿನ ಸುದ್ದಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ.